ಈ ನಾಲ್ಕು ಶಕ್ತಿಗಳು ಇರಬೇಕಾಗುತ್ತೆ. ಎಷ್ಟು ಇವೆ? ಈ ನಾಲ್ಕು ಶಕ್ತಿ ಇಲ್ಲ ಅಂತಂದ್ರೆ ಒಬ್ಬ ಮನುಷ್ಯ ಪರಿಪೂರ್ಣವಾದಂಥ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಅಂತ ಕನ್ಸಿಡರ್ ಮಾಡಲ್ಲ, ಸರಿನಾ?
ಅಂದ್ರೆ ಅದು ಸ್ವಲ್ಪ ಮೀನಿಂಗ್.
ಇನ್ನೊಂದು ಬೆಳೆಸ್ಕೊಂಡಿಲ್ಲ ಅಂತಂದ್ರೆ ಅವನನ್ನ ಪರಿಪೂರ್ಣವಾದಂಥ ವ್ಯಕ್ತಿತ್ವವುಳ್ಳಂತ ವ್ಯಕ್ತಿ ಅಂತ ಕರೆಯಲ್ಲ, ಸರಿನಾ? ಅರ್ಥ ಆಯ್ತಾ? ಇವು ಒಂದಕ್ಕೊಂದು ಪೂರಕವಾಗಿರ್ತವೆ. ಏನಂದ್ರೆ ಒಂದಕ್ಕೊಂದು ಏನಂತಾರೆ, ಪೂರಕವಾಗಿ ಕೆಲಸ ಮಾಡ್ತವೆ, ಸರಿನಾ? ಈಗ ಹೋದ್ ಕ್ಲಾಸಲ್ಲಿ ಶಾರೀರಿಕ ಶಕ್ತಿಯನ್ನು ನೋಡಿದ್ವಿ. ಎಷ್ಟು ಜನಕ್ಕೆ ನೆನಪಿದೆ? ಬೆಳೆಸ್ಕೊಳ್ಬೇಕು. ಏನು? ಸರಿಯಾದ ರೀತಿಯಲ್ಲಿ ಬೆಳೆಸ್ಕೊಳ್ಬೇಕು. ಈಗ ನಮ್ಮೆಲ್ಲರಿಗೂ ಶರೀರ ಇದೆ ಅಲ್ಲ, ಸ್ವಾಮಿ ಯತೀಶ್ವರಾನಂದಜಿ ಮಹಾರಾಜರು ಯಾವಾಗಲೂ ಹೇಳ್ತಾ ಇದ್ರಂತೆ, ಆಹಾರ, ಇವಾಗ ಆಹಾರ ಏನಾದ್ರು ತಿಂತೀವಲ್ಲ ನಾವು, ಆಹಾರ ಸೇವನೆ ಮಾಡ್ತೀವಿ ತಾನೇ ನಾವು? ನಮ್ಗೆ ಯಾವ ರೀತಿ ಆಹಾರ ತಿಂದ್ಬಿಟ್ಟು ಕರೆಕ್ಟಾಗಿ ನಮ್ಮ ಕೆಲಸ, ಶರೀರವನ್ನ ಸರಿಯಾಗಿ ಇಟ್ಕೊಂಡಿದ್ರೆ ಮಾತ್ರ ನಿಮ್ಗೆ ಕರೆಕ್ಟಾಗಿ ಓದಿದ್ದು ಅರ್ಥ ಆಗುತ್ತೆ. ನೀವು ಊಟನೇ ಮಾಡಿಲ್ಲ ಅಂತಂದ್ರೆ ಇವಾಗ ಒಂದು ಕ್ಲಾಸ್ ಕೇಳಲಿಕ್ಕೆ ಆಗ್ತಿತ್ತಾ? ಆಗಲ್ಲ ತಾನೆ, ಅಲ್ವಾ? ಏನು ಆಗುತ್ತಾ? ಅದಕ್ಕೆ ನಾವು ಶರೀರವನ್ನು ಸರಿಯಾಗಿ ಇಟ್ಕೊಳ್ಬೇಕು, ಸರಿನಾ? ಶರೀರವನ್ನು ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರು ಒಂದಷ್ಟು ಅಂಶಗಳನ್ನ ಹೇಳ್ತಾರೆ. ಅದರಲ್ಲಿ ಫಸ್ಟು ಯಾವುದು? ಆಹಾರ. ಯಾವುದು?
ನಾವು ತಿನ್ನುವಂಥ ಆಹಾರ ಯಾವ ರೀತಿ ಇರಬೇಕು?
ಶುದ್ಧವಾಗಿರ್ಬೇಕು.
ಹಾಂ.
ಅಲ್ವಾ? ನಾವೆಲ್ಲ ಹೇಳ್ತೀವಿ, ಇದನ್ನೆಲ್ಲ ಪಾಲನೆ ಮಾಡ್ತೀವಾ? ಸ್ವಾಮೀಜಿ ಏನಂತ ಹೇಳ್ತಾರೆ ಅಂದ್ರೆ, ಇದು ನೀವು ಹೇಳಿದ ಪಾಯಿಂಟ್ ಇದ್ರೊಳಗಡೆ ಬರುತ್ತೆ. ಶಕ್ತಿಯನ್ನು ಕೊಡ್ಬೇಕು ಅಂತ ಆಹಾರ ತಿನ್ಬೇಕು, ಅಲ್ವಾ? ನಮ್ಮ ದೇಹಕ್ಕೆ ಶಕ್ತಿ ಕೊಡ್ತಕ್ಕಂಥ ಆಹಾರಗಳ ಒಂದು ನಾಲ್ಕು ಹೇಳ್ತೀರಾ?
ಅದಕ್ಕೆ ಹಳ್ಳಿ ಕಡೆ ಒಂದು ನೋಡಿಲ್ಲಿ, ಹಳ್ಳಿ ಕಡೆ.